ನನಗೆ ಸಿಗೋ ಶೂಗಳನ್ನ ತೆಗ್ದು ತೆಗ್ದು ಇಲ್ಲಿ ಕಸದಲ್ಲಿ ಸಿಗೋ ಶೂಗಳನ್ನ ತೆಗ್ದು ಹಾಕ್ಕೊಂಡು ನಾನು dance ಮಾಡ್ತೀನಿ. ನನ್ನ ಶೂ ಹೇಗೆ ಇಟ್ಟಿರ್ತೀನಿ, ಕವರಲ್ಲಿ ಹೇಗೆ ಮಡಗಿರ್ತೀನಿ ಅಂತ ನಿಮಗೆ ತೋರಿಸ್ತೀನಿ. ಈ ಬಕೆಟಲ್ಲಿ ಬಂದು ಎಲ್ಲ ನನ್ನ ಶೂವೇ, ಕಸದಲ್ಲಿ ಸಿಗೋ ಶೂಗಳನ್ನ ತಗೊಂಡು ತಗೊಂಡ್ಬಂದು ಇಲ್ಲಿ ಇಟ್ಟಿರ್ತೀನಿ. ಯಾವಾಗ ಯಾವ ಶೂ ಡ್ಯಾಮೇಜ್ ಆಗುತ್ತೋ, ಕಿತ್ತೋಗುತ್ತೋ. ಎಲ್ರಿಗೂ ನಮಸ್ಕಾರ, ನನ್ನ ಹೆಸರು Raghu Varan ಅಂತ. ಏನಪ್ಪ ವಿಷಯ ಅಂದರೆ, ಯೂಟ್ಯೂಬಲ್ಲಿ ಲಾಂಗ್ ವೀಡಿಯೋ ಅಂದರೆ ಲೆಂತ್ ವೀಡಿಯೋ ಹಾಕೋಮಂತ ಪ್ಲ್ಯಾನ್ ಮಾಡ್ಕೊಂಡಿದ್ದೀನಿ. ಅಂದರೆ ನಂದು ಲೈಫ್ ಸ್ಟೈಲಲ್ಲಿ ಹೇಗಿರುತ್ತೆ, ಕಷ್ಟ ಹೇಗಿರುತ್ತೆ, ಕೆಲಸ ಹೇಗೆ ಕಷ್ಟ ಇರ್ತದೆ ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ದೀನಿ. ನೀವೆಲ್ಲರೂ ನನಗೆ ಫೇಸ್ಬುಕ್ಕಲ್ಲಾಗಲಿ ಇನ್ಸ್ಟಾಗ್ರಾಮಲ್ಲಿ ಹೇಗೆ ಸಪೋರ್ಟ್ ಮಾಡ್ತೀರೋ ಅದೇ ರೀತಿ ನಮ್ಮ ಯೂಟ್ಯೂಬ್ ಚಾನಲ್ಗೆ, ನನ್ನ ಯೂಟ್ಯೂಬ್ ಚಾನಲ್ಗೆ ನೀವು ಸಪೋರ್ಟ್ ಮಾಡಬೇಕಂತ ಕೇಳ್ಕೊಳ್ತಾ ಇರ್ತೀನಿ. ಅಂದರೆ ಆಮೇಲೆ ಏನಪ್ಪ ವಿಷಯ ಅಂದರೆ, ಇಲ್ಲಿ ನನಗೆ ಸಿಗೋ ಶೂಗಳನ್ನ ತೆಗ್ದು ತೆಗ್ದು ಇಲ್ಲಿ ಕಸದಲ್ಲಿ ಸಿಗೋ ಶೂಗಳನ್ನ ತೆಗ್ದು ಹಾಕ್ಕೊಂಡು ನಾನು dance ಮಾಡ್ತಾ ಇರ್ತೀನಿ. ಅಂದರೆ ನಮ್ಮ ಸೇಫ್ಟಿ ನೋಡ್ಕೊತಾ ಇರ್ತೀನಿ. ಹಂಗನ್ಬಿಟ್ಟು ನಮ್ಮ ಆಫೀಸವರು ಶೂ ಎಲ್ಲ ಕೊಟ್ಟಿಲ್ಲ ಅಂತ ತಿಳ್ಕೊಳ್ಬೇಡಿ. ನಮ್ಮ ಆಫೀಸಲ್ಲೂ ಕೊಟ್ಟಿದ್ದಾರೆ. ಅದು ಏನಕ್ಕಪ್ಪ ಅಂದರೆ, ಅದು ಇಷ್ಟು ಉದ್ದ ಇರುತ್ತೆ, ಅದು ಸೇಫ್ಟಿ ಇರುತ್ತೆ ನಮಗೆ. ಅಂದರೆ ಚರಂಡಿಯಲ್ಲಿ ಮೋರಿಯಲ್ಲಿ ಕೆಲಸ ಮಾಡುವಾಗ ಅದು ಹಾಕ್ಕೊಂಡು ಕೆಲಸ ಮಾಡ್ತಾ ಇರ್ತೀವಿ. ಇದು ಬಂದು ತೆಗೆದು ಇಲ್ಲಿ ಮಡಗಿರ್ತೀನಿ ಈ ಥರ ಶೂಗಳನ್ನ. ಆಮೇಲೆ ಇಲ್ಲಿ ಸಿಗೋ ಶೂಗಳನ್ನ ತಗೊಂಡು ಕವರಲ್ಲಿ ಹಾಕ್ಕೊಂಡು ಮನೇಲಿ ಆದಷ್ಟು ಎಷ್ಟು ಸಿಗುತ್ತೋ ಅದೆಲ್ಲ ತೆಗೆದು ತೆಗೆದು ಮನೇಲಿ ಹಾಕ್ಕೊಂಡು ಮನೇಲಿ ಮಡಗಿರ್ತೀನಿ. ನೀವೆಲ್ಲರೂ ನೆಕ್ಸ್ಟ್ ವೀಡಿಯೋದಲ್ಲಿ ಅದು ಹಾಕ್ತೀನಿ ಕೆಲಸ ಮುಗಿದ್ಮೇಲೆ. ನೀವೆಲ್ಲರೂ ಅದು ನೋಡಿ ನಮಗೆ ಸಪೋರ್ಟ್ ಮಾಡಬೇಕು ಯೂಟ್ಯೂಬ್ ಚಾನಲ್ ಅಂತ ನಾನು ಕೇಳ್ಕೊಳ್ತಾ ಇರ್ತೀನಿ. ನಮಸ್ಕಾರ ಎಲ್ಲರಿಗೂ. ಏನಂದರೆ ನಾನು ಸೆಕೆಂಡ್ ವೀಡಿಯೋ ಹಾಕ್ತೀನಿ ನಮ್ಮ ಮನೆ ಹತ್ರ ಬಂದು ನನ್ನ ಶೂ ಹೇಗೆ ಇಟ್ಟಿರ್ತೀನಿ, ಕವರಲ್ಲಿ ಹೇಗೆ ಮಡಗಿರ್ತೀನಿ ಅಂತ ನಿಮಗೆ ತೋರಿಸ್ತೀನಿ. ಈ ಬಕೆಟಲ್ಲಿ ಬಂದು ಎಲ್ಲ ನನ್ನ ಶೂವೇ, ಕಸದಲ್ಲಿ ಸಿಗೋ ಶೂಗಳನ್ನ ತಗೊಂಡು ತಗೊಂಡ್ಬಂದು ಇಲ್ಲಿ ಇಟ್ಟಿರ್ತೀನಿ. ಯಾವಾಗ ಯಾವ ಶೂ ಡ್ಯಾಮೇಜ್ ಆಗುತ್ತೋ, ಕಿತ್ತೋಗುತ್ತೋ ಆ ಶೂ ತಗೊಂಡ್ಬಂದು ಚೇಂಜ್ ಮಾಡಿ ಹಾಕ್ಕೊತೀನಿ. ಆಲ್ರೆಡಿ ಇದು ಡ್ಯಾಮೇಜ್ ಆಗಿದೆ, ಬಿಸಾಕಿಲ್ಲ. ಶೂ ಚೆನ್ನಾಗಿದೆ ಅಂದ್ಬಿಟ್ಟು ಹಾಗೆ ಮಡಗಿದ್ದೀನಿ. ಹಾಗೆ ಬನ್ನಿ. ಅಂದರೆ ಇದು ಕೂಡ ಶೂವೇ, ಇದು ಶೂ, ಇದು ಶೂ, ಇದು ಶೂ. ಕವರಲ್ಲಿ ಹಾಕೊಂಡು ಹಾಕೊಂಡು ಪಾರ್ಸಲ್ ಮಾಡ್ಕೊಂಡು ಹಾಗೆ ಬಂದ್ಬಿಡ್ತೀನಿ. ಇದು ಬಂದು ನಮ್ಮ ಆಫೀಸು. ಚರಂಡಿಯಲ್ಲಿ ಮೋರಿಯಲ್ಲಿ ಇಳಿದ್ಬಿಟ್ಟು ಇದನ್ನ ಸೇಫ್ಟಿಯಾಗಿ ಹಾಕೊಂಡು ಕೆಲಸ ಮಾಡ್ತಿರ್ತೀವಿ. dance ಆಗಲಿ, ನಾನು ಮಾಡೋ dance ಆಗಲಿ, ಆಮೇಲೆ ನಾನು ಮಾಡೋ ಯೂಟ್ಯೂಬ್ ಚಾನಲ್ ಆಗಲಿ, ನಮ್ಮ ಕರ್ನಾಟಕ ಜನಕ್ಕೆ ಕೇಳ್ಕೊಳ್ಳೋದು ಏನಂದರೆ, ನಮ್ಮನ್ನು ಬೆಳೆಸಿ ಸಪೋರ್ಟ್ ಮಾಡಿ ಕೇಳ್ಕೊತೀನಿ. Thank you so much.